Chikkamagaluru press club ವತಿಯಿಂದ ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಆಟದ ಮೈದಾನದಲ್ಲಿರುವ ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಭವನದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರಜಾಪ್ರಭುತ್ವದಲ್ಲಿ ಒಂದು ರಾಷ್ಟ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಎಷ್ಟು ಮುಖ್ಯವೋ ಹಾಗೆ ಅಷ್ಟೇ ಪ್ರಮುಖ ಪಾತ್ರವನ್ನು ಪತ್ರಿಕಾ ರಂಗವು ನಿರ್ವಹಿಸಿಕೊಂಡು ಬರುತ್ತಿದೆ. ತಾವುಗಳು ಬರವಣಿಗೆ ಮೂಲಕ ನಮ್ಮಲ್ಲಿ ಆಗಿರುವ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಹೋಗಲು ಮಾರ್ಗದರ್ಶಕರಾಗಿರುವಿರಿ. ಸತ್ಯ, ನ್ಯಾಯ, ನಿಷ್ಠೆಯಿಂದ ಕಾರ್ಯನಿರ್ವಹಿಸಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಲು ಒಳ್ಳೆಯ ಅವಕಾಶವಿದ್ದು ಪತ್ರಿಕಾ ಲೋಕಕ್ಕೆ ಒಳ್ಳೆಯ ಹೆಸರನ್ನು ತನ್ನಿರಿ ಎಂದು ಆಶಿಸಿದರು.
ಕನ್ನಡ ಪತ್ರಿಕೋದ್ಯಮ ನೂರ ಎಪ್ಪತ್ತು ವರ್ಷಗಳಿಗಿಂತಲೂ ಹೆಚ್ಚಿನ ಸುದೀರ್ಘವಾದ ಇತಿಹಾಸವನ್ನು ಪ್ರಜಾಪ್ರಭುತ್ವದ ಮೂರು ಪ್ರಮುಖ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ನಂತರ ನಾಲ್ಕನೇ ಪ್ರಮುಖ ಅಂಗವೆಂದು ಪತ್ರಿಕಾ ರಂಗವನ್ನು ಕರೆಯುತ್ತೇವೆ. ಪ್ರಜಾಪ್ರಭುತ್ವದಲ್ಲಿ ಒಂದು ರಾಷ್ಟ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳು ಎಷ್ಟು ಮುಖ್ಯವೋ ಅಷ್ಟೇ ಪ್ರಮುಖ ಪಾತ್ರವನ್ನು ಪತ್ರಿಕಾ ರಂಗವು ನಿರ್ವಹಿಸುತ್ತಿದೆ.
ಪ್ರಾಸ್ತಾವಿಕವಾಗಿ ಮಾತಾಡಿದ ವಿಷಯವನ್ನೇ ಮನವಿವಾಗಿ ತಮಗೆ ಕೊಡ್ತಿದ್ದೀನಿ ಸರ್. ಪ್ರಮುಖವಾಗಿ ಅದರಲ್ಲಿ ನಮ್ಮ ನಿವೇಶನದ ವಿಚಾರವಾಗಿದೆ.
Chikkamagaluru ಜಿಲ್ಲಾ ಶಾಸಕರಾದ ಎಚ್ ಟಿ ತಮ್ಮಯ್ಯ ಅವರು ಮಾತನಾಡಿ, ನಮ್ಮ ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ಪ್ರಾಮಾಣಿಕವಾಗಿ ಪತ್ರಿಕಾ ರಂಗ ನಡೆಯುತ್ತಿದೆ. ಸ್ವಾತಂತ್ರ್ಯ ಪೂರ್ವದ ಸಂದರ್ಭದಲ್ಲಿ ನಮ್ಮ ದೇಶ ಸ್ವಾತಂತ್ರ್ಯ ಗಳಿಸುವುದಕ್ಕೆ ಇಡೀ ದೇಶದಾದ್ಯಂತ ಹೋರಾಟ ಮಾಡಿದಾಗ ಕಾಂಗ್ರೆಸ್ಗೆ ಅಗತ್ಯ ಮಾಹಿತಿ ಹಂಚಿಕೊಂಡು ಕಾರ್ಯನಿರ್ವಹಿಸಿದ್ದು ಪತ್ರಿಕಾ ರಂಗ ಎಂದು ಹೇಳಿದರು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಪತ್ರಿಕೆ ಬಹಳ ವ್ಯವಸ್ಥಿತವಾಗಿ, ಪತ್ರಿಕಾ ರಂಗ ಅತಿ ಹೆಚ್ಚು ಪ್ರಾಮಾಣಿಕವಾಗಿ ಪತ್ರಿಕಾ ರಂಗ ನಡೀತಾ ಇದೆ. ಬಹುಶಃ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ಆಗ ಈ ಎಲೆಕ್ಟ್ರಾನಿಕ್ಸ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಆಗ ಇದ್ದಿದ್ದು ಕೇವಲ ಪ್ರಿಂಟ್ ಮೀಡಿಯಾ ಮಾತ್ರ. ಅಂತ ಸಂದರ್ಭದಲ್ಲೂ ಸಹ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರಲಿಕ್ಕೆ ಇಡೀ ದೇಶದಾದ್ಯಂತ ಏನು ಅದು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಕಾಂಗ್ರೆಸ್ನ ಸದಸ್ಯರಿಗೆ ಮಾಹಿತಿ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಿದ್ದು ಅವತ್ತಿನ ಪತ್ರಿಕಾ ರಂಗ. ಅದರ ಜೊತೆ ಇವತ್ತು ಸಹ ಏನು ನಾವು ಶಾಸಕಾಂಗ, ಕಾರ್ಯಾಂಗ ಮತ್ತೆ ನ್ಯಾಯಾಂಗದ ಜೊತೆ ಮತ್ತೊಂದು ರಂಗ ಇಡೀ ಜನವನ್ನ ಏಳಿಸುವಂತ ಜನ ಇದ್ರೆ ಅದು ಪತ್ರಿಕಾ.
ರಂಗ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಅವರು ಮಾತನಾಡಿ, ಕಳೆದ ಒಂದು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ಹಲವು ಸಮಸ್ಯೆಗಳಿದ್ದು ಅದನ್ನು ಪರಿಹರಿಸುವಲ್ಲಿ ತಾವುಗಳು ನಮ್ಮೊಂದಿಗೆ ಕೈಜೋಡಿಸಿ ಕಾರ್ಯನಿರ್ವಹಿಸಿದ್ದು, ಮುಂದೆಯೂ ನಿಮ್ಮ ಸಹಕಾರವಿದ್ದಲ್ಲಿ ಉತ್ತಮ ಕಾರ್ಯಗಳನ್ನು ನಿರ್ವಹಿಸುತ್ತೇವೆ ಎಂದು ಹೇಳಿದರು.
ಸೊ ಎಲ್ಲರಿಗೂ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು. ಮತ್ತೆ ಜಿಲ್ಲಾಡಳಿತಕ್ಕೆ ಸಂಬಂಧಿಸಿದಂತೆ ತಾವೆಲ್ಲರೂ ನಮಗೆ ಕಳೆದ ಒಂದು ವರ್ಷದಿಂದ ನಾನೇ ಇರ್ಬೋದು, ಎಸ್ ಪಿ ಅವರೇ ಇರ್ಬೋದು, ಸಿ ಅವರೇ ಇರ್ಬೋದು, ಬಹಳ ಸಹಕಾರಗಳನ್ನು ನೀಡ್ತಾ ಬಂದಿದ್ದೀರಾ. ಕ್ರಿಟಿಕಲ್ ಆಗಿಯೂ ತಾವು ಅನೇಕ ವಿಷಯಗಳನ್ನ ಪ್ರತಿದಿನ ಅನೇಕ ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅದನ್ನು ಸಹಿತ ನಾವು ಆದಷ್ಟು ತಕ್ಕ ಮಟ್ಟಿಗೆ ಇರುವ ವ್ಯವಸ್ಥೆಯಲ್ಲಿ ನಾವು ಅದನ್ನ ನಿಭಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆ ಎಲ್ಲಾ ಯೋಜನೆಗಳಲ್ಲೂ ನಾವು ಕಳೆದ ಒಂದು ವರ್ಷದಿಂದ ಏನು ನಮ್ಮ ಜಿಲ್ಲೆಯಲ್ಲಿ ಸಾಧನೆಗಳನ್ನು ಮಾಡಿದೀವಿ, ಅದರಲ್ಲಿ ಸಂಪೂರ್ಣ ತಾವು ಸಹಕಾರ ನೀಡೋದಲ್ಲದೆ ಅದರಲ್ಲಿ ತಾವು ಸಹ ಭಾಗಿಯಾಗಿದ್ದೀರಾ. ನಮ್ಮ ಎಲೆಕ್ಷನ್ ಇರ್ಬೋದು, ನಮ್ಮ ಅನೇಕ ಗ್ಯಾರಂಟಿ ಯೋಜನೆಗಳಿರ್ಬೋದು, ನಮ್ಮ ಅಗ್ರಿಕಲ್ಚರ್ಗೆ ಸಂಬಂಧಿಸಿದಂತ ಇಶ್ಯೂಸ್ ಇರ್ಬೋದು, ಬೆಳೆಗಾರರಿಗೆ ಸಂಬಂಧಿಸಿದಂತ ಇಶ್ಯೂಸ್ ಇರ್ಬೋದು, ಈ ತರ ಎಲ್ಲಾ ವಿಷಯಗಳಲ್ಲೂ ಸಹಿತ ತಾವು ಜಿಲ್ಲಾಡಳಿತದೊಂದಿಗೆ ಸಹಕಾರ ನೀಡ್ತಾ ಬಂದಿದ್ದೀರಾ.
ಇದೇ ಸಂದರ್ಭದಲ್ಲಿ ಬಿಆರ್ ರೋಹಿತ್, ಪತ್ರಿಕೋದ್ಯಮ ಪ್ರಶಸ್ತಿ ಪುರಸ್ಕೃತ ಪ್ರಜಾವಾಣಿ ಪತ್ರಿಕೆಯ ವರದಿಗಾರ ಸಿಗರನಹಳ್ಳಿ ವಿಜಯ್ ಕುಮಾರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವಾರ್ಷಿಕ ಪ್ರಶಸ್ತಿ ಪುರಸ್ಕೃತ news ಏಟೀನ್ ವರದಿಗಾರ ಯೋಗೇಶ್ ಕಾಮೇನಹಳ್ಳಿ, ಜಿಲ್ಲೆಯಿಂದ ವರ್ಗಾವಣೆಗೊಂಡಿರುವ ಸುದ್ದಿವಾಹಿನಿ ವರದಿಗಾರ ವೀರೇಶ್ ರವರನ್ನು ಸನ್ಮಾನಿಸಲಾಯಿತು.
ಪತ್ರಕರ್ತನಿಗೆ ಗೌರವ ಸಲ್ಲಿಸಿದ್ರೆ ಪ್ರಾಮಾಣಿಕವಾದಂತಹ ಮತ್ತು ಬದ್ಧತೆಯುಳ್ಳಂತಹ ನಿಖರ ಸುದ್ದಿ ಮಾಧ್ಯಮಕ್ಕೆ ಗೌರವ ತರುತ್ತೆ. ಅದರೊಂದಿಗೆ ಆರೋಗ್ಯಕರವಾದ ವಿಚಾರಗಳನ್ನು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸುವ ಮೂಲಕ ರೋಚಕತೆ ಮತ್ತು ವೈಭವೀಕರಣದ ಸುದ್ದಿಗಳನ್ನು ಬದಿಗಿಟ್ಟು ಸಾಮಾಜಿಕ ಸಮಾಜದಲ್ಲಿ ಸಮಾನತೆ ಮತ್ತೆ ತಳಮಟ್ಟದ ಜನರ ಕೂಗಿಗೆ ಧ್ವನಿಯಾಗುವ ಮೂಲಕ ಸಮಾಜಮುಖಿ ಪತ್ರಕರ್ತರಾಗಬೇಕು. ಆ ಮೂಲಕ ಆ ಸಮಾಜಕ್ಕೆ ನಾವು ಆಸರೆಯಾಗೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಹಾಗೆ ನಮ್ಮನ್ನು ಅಗಲಿರ್ತಕ್ಕಂಥ ಹಿರಿಯ ಚೇತನ ಜಿ ವಿ ಚೂಡನಾಥಯ್ಯನವರು ನನ್ನ ಪತ್ರಿಕೆಯ ಕಚೇರಿ ಉದ್ಘಾಟನೆಗೆ ಬಂದಿದ್ರು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ಮುಖ್ಯ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ ಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ H S Keerthana, press club ಅಧ್ಯಕ್ಷರಾದ ಪಿ ರಾಜೇಶ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯಾಜ್, ಮೆಸ್ಕಾಂನ ಹಿರಿಯ ಅಧಿಕಾರಿ ಪ್ರಭಾವತಿ, ಮಾಧ್ಯಮ ಮಿತ್ರರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
chikkamagaluru ಜಿಲ್ಲಾ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜಿಲ್ಲಾ ಸಂಘಕ್ಕೆ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಹಾಗೂ ತಾಲೂಕು ಸಂಘಕ್ಕೆ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. chikkamagaluru ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರವೀಶ್ ಅವರು ಮಾತನಾಡಿ, ಜಿಲ್ಲಾ ಸಂಘಕ್ಕೆ ಹಾಗೂ ತಾಲೂಕು ಸಂಘಕ್ಕೆ ಆಯ್ಕೆಯಾದವರಿಗೆ ಶುಭ ಹಾರೈಸಿದರು.
ಇಲ್ಲ, ಅವೆಲ್ಲ ಬದಲಾವಣೆಗಳು ಮಾಡ್ಕೋಬೇಕು. ಟೀಚಿಂಗ್ ಏಡ್ಸ್ ಒಂದ್ ದಿವಸನೂ ಹಿಡಿಲೇ ಇಲ್ಲ. ನೀವೇ ಅಬ್ಸರ್ವ್ ಮಾಡ್ತಾ ಇರಿ, ಸ್ಕೂಲ್ಗಳಲ್ಲಿ ಎಚ್ ಎಂ ರೂಮಲ್ಲಿ ಸುಮ್ಮನೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಒಂದು ಎಂಟು ಜನ ಓಡಾಡ್ತಿರ್ತಾರೆ, ಎಲ್ಲ ಬರೀ ಕೈಲಿ ಹೋಗ್ತಾರೆ. ಆ ಥರ ಪರಿಣಾಮ ನಮ್ಮ ಬಿ ಎಡಲ್ಲಿ ಹೇಳೋದು ವಿತೌಟ್ ಟೀಚಿಂಗ್ ಏಡು ಒಳಗೆ ಕಾಲಿಡ್ಬೇಡ ಅಂತ, ಕ್ಲಾಸ್ ರೂಮ್ ಒಳಗೆ ಸ್ಟಾಫ್ ರೂಮಲ್ಲೇ ಕೂತ್ಕೋ, ಯೋಚನೆ ಮಾಡಿ ಬೇಕಾದ್ರೆ ನೆಕ್ಸ್ಟ್ ಪೀರಿಯಡ್ ಹೋಗು, ಬರೀ ಕೈಲಿ ಹೋಗ್ಬಾರ್ದು. ಪೊಲೀಸ್ನವ್ರು ಕೋಲ್ ಇಲ್ದಂಗೆ ಹೋದಂಗೆ, ಡ್ರೈವರ್ ಕೀ ಇಲ್ದಂಗೆ ಗಾಡಿ ಕೂತ್ಕೊಂಡಂಗೆ, ಡಾಕ್ಟರ್ ಸ್ಟೆಥೋಸ್ಕೋಪ್ ಇಲ್ದಂಗೆ ಕೂತ್ಕೊಂಡ್ರೆ ಏನಾಗುತ್ತೆ ಆ ಪರಿಸ್ಥಿತಿ. ಕೈಯಲ್ಲಿ ಬೋಧನೋಪಕರಣಗಳು ಇರಬೇಕು. ಚಿತ್ರ ತಗೊಂಡೋಗಿ, ಲೈಬ್ರರಿ ಬುಕ್ ತಗೊಂಡೋಗಿ, ಒಂದು ಬುಕ್ ತಗೊಂಡೋಗಿ ಚಿತ್ರ ತೋರಿಸಿ ಸಾಕು. ಅಲ್ಲಿ ನ್ಯೂಸ್ ಪೇಪರ್ ತಗೊಂಡೋಗಿ ನ್ಯೂಸ್ ಪೇಪರ್ ತೋರಿಸಿ, ಅವೆಲ್ಲ ಮೆಥಡ್ ಇದೆ. ಅವೆಲ್ಲ ನಮ್ಮ ತರಬೇತಿಗಳಲ್ಲಿ ಇಂಪ್ರೂವ್ ಆಗ್ತಿರ್ಬೇಕು. ಹಾಗಾಗಿ ಅದನ್ನು ಕಲಿಕೆ ಮಾಡ್ಕೋಬೇಕು. ಯಾಕಂದ್ರೆ
chikkamagaluru ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕಿರಣ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಗಂಡ ಹೆಂಡತಿ ಮತ್ತೆ ಅತ್ತೆ ಜೊತೆಗೆ ಗುರುಗಳ ಆಶೀರ್ವಾದ ಪಡೆಯೋಣ ಅಂತ ಹೇಳಿ ಆಶ್ರಮಕ್ಕೆ ಹೋಗ್ತಾರಂತೆ. ಅಲ್ಲಿ ಗುರುಗಳು ಹೇಳ್ತಾರೆ, ನೋಡ್ರಪ್ಪ ಯಾರಿಗೆಲ್ಲ ಸ್ವರ್ಗಕ್ಕೆ ಹೋಗ್ಬೇಕು ಕೈ ಎತ್ತಿ ಅಂತ ಹೇಳ್ತಾರಂತೆ. ಅವಾಗ ಹೆಂಡತಿ ಮತ್ತೆ ಅತ್ತೆ ಕೈ ಎತ್ಬಿಡ್ತಾರೆ. ಗುರುಗಳು ಗಮನಿಸ್ತಾರೆ, ಎಲ್ಲರ ಜೊತೆ ಹೆಂಡತಿ ಅತ್ತೆ ಕೈ ಎತ್ತಿದ್ದಾರೆ, ಇವ್ನು ಯಾಕೋ ಎತ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು, ಯಾಕಪ್ಪ ನಿನಗ್ ಸ್ವರ್ಗಕ್ಕೆ ಹೋಗಕ್ಕೆ ಆಸೆ ಇಲ್ವಾ ಅಂತ ಹೇಳಿದ್ರೆ ಅವ್ನು ಹೇಳ್ತಾನಂತೆ, ಅವ್ರಿಬ್ರು ಸ್ವರ್ಗಕ್ಕೆ ಹೋದ್ರೆ ನನಗೆ ಇಲ್ಲೇ ಸ್ವರ್ಗ ಸಿಕ್ದಂಗಾಗತ್ತೆ ಅಂತ. ಹಂಗೆ ಯಾರು ಇಲ್ಲಿ ಅಧಿಕಾರ ವಹಿಸ್ಕೊಳ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಸ್ವರ್ಗ ನಾವು ಏನು ಅಂತ ಹೇಳಿ. ಹಂಗೆ ಅಂತ ಪರಿಸ್ಥಿತಿ ಸಂಘ ಅನ್ನೋದು, ಪೊಸಿಷನ್ ಅಂತಕ್ಕಂಥದ್ದು.
ನಾವು ಈ ಅಸೋಸಿಯೇಷನ್ ಅಂತ ಹೇಳಿ ಏನ್ ಪ್ರಾರಂಭ ಮಾಡ್ತೀವಿ, ಯಾಕೆ ಸಂಘ ಅಂತ ಹೇಳ್ತೀವಿ ಅಂದ್ರೆ ಒಂದು ಸಮಾನ ಮನಸ್ಕರು, ಸಹೃದಯರು ಒಂದ್ ಕಡೆ ಸೇರಿ ಒಂದು ಸಮಾನ ಗುರಿ ಇಟ್ಕೊಂಡು ಅದನ್ನ ಪರಿಹಾರ ಮಾಡ್ಕೊಳ್ಳೋ ನಿಟ್ಟಲ್ಲಿ ಸಂಘ ಇರಬೇಕು ಅಂತಕ್ಕಂಥದ್ದು ಒಂದು ಭಾವನೆ. ಈ ಸಂಘವನ್ನ ಕಟ್ಟೋದು ತುಂಬಾ ಕಷ್ಟ ಅಥವಾ ಸುಲಭ ಅಂತ ಅನ್ಕೊಳ್ಳಿ. ಯಾರಾದ್ರೂ ಬೇಕಾದ್ರೆ ಹೋಗಿ ಒಂದು ರಿಜಿಸ್ಟರ್ ಆಫೀಸಲ್ಲಿ ಒಂದು ಒಂಬತ್ತು ಜನ ಒಂದು ಮೆಂಬರ್ಶಿಪ್ ತಗೊಂಡ್ಬಿಟ್ಟು ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಒಂದು ಸಂಘ ಹುಟ್ಟಾಗುತ್ತೆ. ಆದ್ರೆ ಆ ಸಂಘದ ಬೆಳವಣಿಗೆ ಇದೆಯಲ್ಲ, ಅದು ಬಹಳ ಕಷ್ಟ. ಅದು ಬೆಳಿಬೇಕು ಅಂತ ಹೇಳಿದ್ರೆ ಹಲವಾರು ಮಜಲುಗಳನ್ನ ದಾಟಬೇಕಾಗುತ್ತೆ, ಹಲವಾರು ಹೋರಾಟಗಳನ್ನ ಅದು ಅನುಭವಿಸ್ಬೇಕಾಗ್ತದೆ.
ಕಾರ್ಯಕ್ರಮದಲ್ಲಿ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶಾರದಾ ಆರ್ಎಸ್, ಉಪಾಧ್ಯಕ್ಷರಾದ ಕೆಎನ್ ಮಲ್ಲೇಗೌಡ, ಪ್ರಧಾನ ಕಾರ್ಯದರ್ಶಿಯಾದ ರವಿ ನಾಯಕ್, ಸಹ ಸಂಘಟನಾ ಕಾರ್ಯದರ್ಶಿಗಳಾದ ಸಿಟಿ ಶ್ರೀನಿವಾಸ್, ಪಾರ್ವತಿ, chikkamagaluru ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು chikkamagaluru ಜಿಲ್ಲೆಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಜರಿದ್ದರು.
ಗದ್ದೆ ನಾಟಿ ಮಾಡಿದ ಐಡಿಎಫ್ ಶಾಲಾ ವಿದ್ಯಾರ್ಥಿಗಳು.
ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ.
ಇತ್ತೀಚಿನ ದಿನಗಳಲ್ಲಿ ಪಠ್ಯಕ್ಕೆ ಸೀಮಿತವಾದ ವಿದ್ಯಾಭ್ಯಾಸಗಳನ್ನು ಹೇಳಿಕೊಡುತ್ತಾರೆ. ಆದರೆ ರೈತರ ಜೀವನ ಶೈಲಿ ಹೇಗೆ ಎಂಬುದು ಮಕ್ಕಳಲ್ಲಿ ತಿಳುವಳಿಕೆ ಇಲ್ಲದ ಈ ಕಾಲದಲ್ಲಿ ಭತ್ತ ಮರದಲ್ಲಿ ಬಿಡಬಹುದೇ ಎಂದು ಪ್ರಶ್ನಿಸುವ ವಿದ್ಯಾರ್ಥಿಗಳೇ ಹೆಚ್ಚು. ಅದರಲ್ಲಿ ಇಂದಾವರ ಗ್ರಾಮದ ಖಾಸಗಿ ಐಡಿಎಫ್ ಶಾಲೆಯಲ್ಲಿ ಮಕ್ಕಳಿಗೆ ರೈತರು ಹೇಗೆ ಕೃಷಿ ಮಾಡುತ್ತಾರೆ ಎಂಬುದರ ಬಗ್ಗೆ ಇಂದಾವರ ಗ್ರಾಮದ ಚಂದ್ರಶೇಖರ್ ಎಂಬುವವರ ಜಮೀನಿನಲ್ಲಿ ನಾಟಿ ಮಾಡಲು ತಯಾರು ಮಾಡಿದ್ದರು. ಅದನ್ನು ಮುಂಚಿತವಾಗಿ ಕಂಡಂತಹ ಆಡಳಿತ ಮಂಡಳಿ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋಗಿ ರೈತರ ಜೀವನ ಶೈಲಿಯ ಶಿಕ್ಷಣವನ್ನು ಕಲಿಸಿ.
ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ ನಮ್ಮಮ್ಮ ನಮ್ಮಮ್ಮ.
ನಮ್ಮಮ್ಮ ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಓಕುಳಿ ತಂದವಳಾರಮ್ಮ.
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ಜಿಲ್ಲಾ ಅರಳುಗುಪ್ಪೆ ಮಲ್ಲೇಗೌಡ ಆಸ್ಪತ್ರೆಯಲ್ಲಿ ಸಾಕಷ್ಟು ಕುಂದುಕೊರತೆಗಳು ಇದ್ದು, ಇದನ್ನು ಆದಷ್ಟು ಬೇಗ ಸರಿಪಡಿಸಿಕೊಡಬೇಕು ಎಂದು ಒತ್ತಾಯಿಸಿ ಕನ್ನಡ ಸೇನೆ ವತಿಯಿಂದ ಮಾನ್ಯ ಇಂಧನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು.
ಅಲ್ಲಿ ಹೊಸ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಆಗ್ಬಿಟ್ಟು
ನನ್ಗೆ ಯಾರು ಹೇಳಿಲ್ಲಲ್ಲ, ಹೊಸ ಬಿಲ್ಡಿಂಗ್ ನನ್ನ ಕಾಯ್ತಿದ್ದಾರೆ
ಅಲ್ಲಿ ಸಚಿವರು ಬರ್ಬೇಕು. ಅಲ್ಲಿ ಏನಾಗಿದೆ, ಹೊಸ ಬಿಲ್ಡಿಂಗ್ ಆದ್ರೂ ಅವ್ರು ಬರ್ಲಿಲ್ಲ ಅಂದ್ರೆ ತಾವು ಉಸ್ತುವಾರಿ ನೀವು ಒಂಚೂರು ಬಂದು ಜಲ್ದಿ ಮಾಡ್ಕೋ ಜನಗಳಿಗೆ.
ಸಚಿವರು, ಅವ್ರ ಹೆಲ್ತ್ ಮಿನಿಸ್ಟರ್
ಅಲ್ಲಿ ಏನಾಗಿದೆ ಸರ್, ನೀವು ಮೊನ್ನೆ ವಿಸಿಟ್ ಮಾಡಿದ್ರ ಗೊತ್ತಾಯ್ತು.
ಬರ್ದು ಕೊಟ್ಟಿದ್ರಲ್ಲ, ನಾನೀಗ ನೋಡಿ ಕೊಡ್ತಾರೆ. ನಾನು ಬೆಳಿಗ್ಗೆ ಆಫೀಸಿಗೆ ಬಂದಿದ್ದೆ, ಅಲ್ಲಿ ಯಾರು ಬರ್ಲಿಲ್ಲ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಜಿಲ್ಲಾಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡುವುದಕ್ಕೆ ಡಾಕ್ಟರ್ ವ್ಯವಸ್ಥೆ ಇಲ್ಲ, ಸರಿಯಾಗಿ ಸಿಬ್ಬಂದಿಗಳು ಸಹ ಇಲ್ಲ, ಹೊರ ರೋಗಿಗಳಿಗೆ ಸಂದರ್ಶನದ ಚೀಟಿ ನೀಡುವ ಸಿಬ್ಬಂದಿಗಳು ಇಲ್ಲ, ತುರ್ತು ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡದೆ ಹೊರ ಆಸ್ಪತ್ರೆಗಳಿಗೆ ರೋಗಿಗಳನ್ನು ಕಳುಹಿಸಿಕೊಡುತ್ತಿದ್ದಾರೆ. ಆದ್ದರಿಂದ ಈ ಎಲ್ಲ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸಿಕೊಡಬೇಕು ಎಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒತ್ತಾಯಿಸಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ಜಾರ್ಜ್ ಅವರು ಬಂದಂಥ ಸಂದರ್ಭದಲ್ಲಿ ಜಿಲ್ಲಾ ಕಚೇರಿ ಆಫೀಸಲ್ಲಿ ಕನ್ನಡ ಸೇನೆ ಜಿಲ್ಲಾ ಸಮಿತಿಯಿಂದ ಇವತ್ತೇನು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಕುಂದುಕೊರತೆಗಳಿದ್ದು, ಆದರೆ ಜಿಲ್ಲಾ ಸರ್ಜನ್ ಅವರು ಒಳ್ಳೆ ಉತ್ತಮ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರು ಆಸ್ಪತ್ರೆ ಒಳಗೆ ಹಣನ ಸಮೇತ ಸಂಪಾದನೆ ಮಾಡಿ ಇಟ್ಟಿದ್ದಾರೆ. ಆದರೆ ಹೊಸ ಕಟ್ಟಡ ಏನು ಉದ್ಘಾಟನೆ ಆಗಬೇಕಿತ್ತು, ಅದನ್ನು ಸಚಿವರನ್ನ ಕಾಯ್ತಾ ಇದೀವಿ ಅಂತ ಒಂದು ಮಾಹಿತಿ ಸಿಕ್ಕಿತ್ತು ನಮಗೆಲ್ಲವ. ಅದನ್ನ ಇವತ್ತಾಗಲೇ ಅವ್ರ ಗಮನಕ್ಕೆ ತಂದಿದ್ದೀವಿ. ಕೂಡಲೇ ಅದು ಇವತ್ತು ಇನ್ನೊಂದು ವಾರದೊಳಗೆ ಅದನ್ನು ಉದ್ಘಾಟನೆ ಮಾಡ್ಬೇಕಂತ ಹೇಳಿದ್ವಿ. ಅವು ಮತ್ತೆ ಏನು ಕುಂದುಕೊರತೆಗಳಿದ್ದಾವೆ ಅದ್ರ ಬಗ್ಗೆ ನಮ್ಮ ಸಚಿವರು ಗಮನಕ್ಕೆ ತಂದಾಗ ಆಯ್ತು, ಅದನ್ನ ಕೂಡಲೇ ಮಾಡ್ತೀವಿ, ಇದು ನನ್ನ ಗಮನಕ್ಕೆ ತಂದಿರಲಿಲ್ಲ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಗಮನಕ್ಕೆ ತಂದಿಲ್ಲ ಅಂತ ಹೇಳಿದರು. ಈ ಕೂಡಲೇ ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ಖಂಡಿತ ಇದನ್ನು ನಾನು ಅಭಿವೃದ್ಧಿ ಪಡಿಸ್ತೀನಿ, ಏನೇನು ಕುಂದುಕೊರತೆಗಳಿದೆ ಅದನ್ನೆಲ್ಲ ಮಾಡಿಕೊಟ್ಟಿರೋದ್ರಿಂದ ಆ ಲೀಸ್ಟ್ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಮಾಡೋದ್ರಿಂದ ಅವರಿಗೆ ಒಂದು ಧನ್ಯವಾದಗಳು ಹೇಳ್ತೇವೆ. ಏನು ಒಂದು ವಾರದಲ್ಲಿ ಮತ್ತೇನಾರು ಮಾಡಲಿಲ್ಲ ಅಂದರೆ ಮತ್ತೆ ಕನ್ನಡ ಸೇನೆ ಜಿಲ್ಲಾ ಸಮೇತ ದೊಡ್ಡ ಹೋರಾಟ ಪ್ರತಿಭಟನೆ ಮಾಡಬೇಕಾಗುತ್ತೆ. ಆದ್ದರಿಂದ ಇಲ್ಲ, ಈ ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ನಮ್ಮ ಜಿಲ್ಲಾಧ್ಯಕ್ಷ ಪಿ ಸಿ ರಾಜೇಗೌಡರು ವೀಕ್ಷಣೆ ಮಾಡಿ ಕುಂದುಕೊರತೆಗಳನ್ನ ಸರ್ಜನ್ ಅವ್ರ ಹತ್ರ ವಿಚಾರಿಸಿ ಎಲ್ಲ ತಿಳ್ಕೊಂಡು ಏನೇನು ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳಿ ಅದನ್ನೆಲ್ಲ ನೋಟ್ ಮಾಡಿ ಮತ್ತು ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಅವರಿಗೆ ಕೊಟ್ಟಿದ್ದೀವಿ. ಅಲ್ಲಿಗೆ ರೋಡಿನ ಸಮಸ್ಯೆ, ಪಾರ್ಕಿಂಗ್ ಸಮಸ್ಯೆ, ಮತ್ತು ಡಾಕ್ಟ್ರುಗಳ ಸಮಸ್ಯೆ, ಮತ್ತು ಡಾಕ್ಟ್ರುಗಳು ಸ್ಕ್ಯಾನಿಂಗ್ ಮಾಡೋಕ್ಕೆ ಡಾಕ್ಟ್ರುಗಳಿಲ್ಲ ಅಲ್ಲಿ. ಮತ್ತು ಎಮರ್ಜೆನ್ಸಿ ಏನೋ ಬಂದ್ಬಿಡ್ತು ಅಂದರೆ ಡಾಕ್ಟ್ರುಗಳು ಮಂಗಳೂರಿಗೆ ಬರೀತಾರೆ, ಮೈಸೂರಿಗೆ ಬರೀತಾರೆ, ಕೈ ತೊಳ್ಕೊಂಬಿಡ್ತಾರೆ. ಆ ಉಸ್ತುವಾರಿ ಮಿನಿಸ್ಟ್ರು ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬರು ಹಾಗೂ ಡಿ ಸಿ ಸಾಹೇಬರು ಹಾಗೂ ಭೋಜೇಗೌಡರು ಇವರೆಲ್ಲ ಇದನ್ನು ಎಚ್ಚೆತ್ಕೊಂಡು ಇದನ್ನು ಸರಿಪಡಿಸ್ಬೇಕಂತ ನಾವು ಕನ್ನಡ ಸೇನೆ ಉಗ್ರವಾಗಿ ಹೋರಾಟ ಮಾಡ್ತಿದ್ದೀವಿ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಜಾರ್ಜ್ ಸಾಹೇಬರಿಗೆ ಕನ್ನಡ ಸೇನೆ ರಾಜೇಗೌಡರ ನೇತೃತ್ವದಲ್ಲಿ ನಾವು ಏನು ಸರ್ಕಾರಿ ಆಸ್ಪತ್ರೆ ಇವತ್ತು chikkamagaluru ನಗರದಲ್ಲಿದೆ, ಅದು ತುಂಬ ಅವ್ಯವಸ್ಥೆಯ ಆಗರವಾಗಿದೆ. ಈಗಾಗಲೇ ಎಮ್ ಎಲ್ ಎ ಅವರು ಜಾರ್ಜ್ ಸರ್ ಮತ್ತು ಏನು ಶರಣ್ ಪ್ರಕಾಶ್ ಪಾಟೀಲ್ರು ಕೂಡ ಅದಕ್ಕೆ ಜಿಲ್ಲಾಸ್ಪತ್ರೆ ಭೇಟಿ ಕೊಟ್ಟಿದ್ದರು ಸುಮಾರು ಒಂದು ಹದಿನೈದು ಹಿಂದೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ, ನಗರದ ಮಲ್ಲೇಗೌಡ ಆಸ್ಪತ್ರೆಯಲ್ಲಿ ಇವತ್ತೆಲ್ಲ ಬಡವರೇ ಬರ್ತಾ ಇದ್ದಾರೆ ಅಲ್ಲಿಗೆ. ಅಲ್ಲಿ ಏನಾಗಿದೆ, ಬೆಡ್ಗಳಿಲ್ಲ ತುಂಬ. ಈಗ ಕೋ ಈ ಈ ಸಂದರ್ಭದಲ್ಲಿ ಏನು ಡೆಂಗ್ಯೂ ಬರ್ತಾ ಇದೆ, ಅಲ್ಲಿ ಸರಿಯಾಗಿ ಕ್ಲೀನೆಸ್ ಇಲ್ಲ.
ಟಾಯ್ಲೆಟ್ ರೂಮ್ ಬಾಗಿಲಿಲ್ಲ.
ಮತ್ತು ಏನಾಗಿದೆ, ಜೊತೆಗೆ ವಾರ್ಡ್ಗಳ ಸಮಸ್ಯೆ ಆಗಿರೋದು, ಒಂದು ಬಿಲ್ಡಿಂಗ್ ಕೂಡ ಈಗಾಗಲೇ ಫಿನಿಶ್ ಆಗಿದೆ, ಅದು ಉದ್ಘಾಟನೆ ಆಗ್ತಾ ಇಲ್ಲ. ತಕ್ಷಣ ಮಾಡಬೇಕು ಅಂತ ಹೇಳಿ ಸುಮಾರು ಏಳೆಂಟು ಪಾಯಿಂಟ್ಗಳನ್ನ ಹತ್ತು ಪಾಯಿಂಟ್ಗಳನ್ನ ಇವತ್ತು ನಾವು ಜಾರ್ಜ್ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಸ್ಕ್ಯಾನಿಂಗ್ ಮಾಡ್ತಕ್ಕಂಥ ವೈದ್ಯರಿಲ್ಲ, ಸ್ಕ್ಯಾನಿಂಗ್ ಮಾಡ್ತಕ್ಕಂಥ ವೈದ್ಯರೇ ಇಲ್ಲ, ಹೊರಗಡೆ ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ತಮ್ಮೆಲ್ಲರದು ಜವಾಬ್ದಾರಿ ಇದೆ, ತಕ್ಷಣ ಮಾಡಬೇಕು ಅಂತ ಹೇಳಿ ಕನ್ನಡ ಸೇನೆ ಮೂಲಕ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ಭರವಸೆನ ಕೂಡ ಕೊಟ್ಟಿದ್ದಾರೆ, ನಾವು ತಕ್ಷಣ ನೋಡಿ ಅದನ್ನು ಬಗೆಹರಿಸ್ತೀವಿ ಅಂತ ಹೇಳಿ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಮಗೆ ಭರವಸೆನ ಕೊಟ್ಟಿದ್ದಾರೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹುಣಸೆಮಕ್ಕಿ ಲಕ್ಷ್ಮಣ್, ಜಯಪ್ರಕಾಶ್, ಸತೀಶ್, ನವೀನ್, ಅನ್ವರ್, ಕಳವಾಸೆ ರವಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. chikkamagaluru ತಾಲೂಕಿನ ಸಖರಾಯಪಟ್ಟಣ ಹೋಬಳಿಯ ಜನರ ಜೀವನಾಡಿಯಾಗಿರುವ ಅಯ್ಯನಕೆರೆ ಕೋಡಿ ಬಿದ್ದಿದ್ದು, ಜಿಲ್ಲಾ ಕಿಸಾನ್ ಸೆಲ್ ಹಾಗೂ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಬಾಗಿನ ಸಮರ್ಪಿಸಲಾಯಿತು.
ಜಿಲ್ಲಾ ಕಿಸಾನ್ ಸೆಲ್ ಜಿಲ್ಲಾಧ್ಯಕ್ಷರಾದ ಭರತ್ ರವರು ಮಾತನಾಡಿ, ಇತಿಹಾಸ ಪ್ರಸಿದ್ಧ ಅಯ್ಯನಕೆರೆಯು ಕೋಡಿ ಬಿದ್ದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಿಸಾನ್ ಸೆಲ್ ವತಿಯಿಂದ ಬಾಗಿನ ಸಮರ್ಪಿಸಲಾಯಿತು. ಈ ಕೆರೆ ತುಂಬಿ ಹರಿದರೆ ಸುತ್ತಮುತ್ತಲಿನ ಅನೇಕ ಗ್ರಾಮಗಳ ಜಮೀನಿಗೆ ನೀರನ್ನು ಒದಗಿಸುತ್ತದೆ. ಇದು ಒಂದು ರೀತಿ ರೈತರ ಪಾಲಿಗೆ ಜೀವನಾಡಿ ಇದ್ದಂತೆ ಎಂದು ಹೇಳಿದರು.
ಕಿಸಾನ್ ಕಿಸಾನ್ ಸೆಲ್ ಜಿಲ್ಲಾಧ್ಯಕ್ಷರಾಗಿ ನಮ್ಮ ರಾಜ್ಯದ ಐತಿಹಾಸಿಕ ಪ್ರಸಿದ್ಧ ಐನ್ ಕೆರೆಗೆ ಕೋಡಿ ಬಿದ್ದಿದೆ. ಕೋಡಿ ಬಿದ್ದಿದ್ದು ಕೋಡಿ ಬಿದ್ದಿರೋದು ನಮ್ಮ ಜನತೆಗೆ, ನಮ್ಮ ರೈತರಿಗೆ ತುಂಬಾ ಸಂತೋಷಕರಾದ ಸುದ್ದಿ. ನಾವು ಅದೇ ಉದ್ದೇಶಕ್ಕೋಸ್ಕರ ಇವತ್ತು ಕೆರೆಗೆ ಬಾಗಿನ ಅರ್ಪಿಸಿ ಇವತ್ತು ಇಲ್ಲಿ ಇದು ಮಾಡಿದೆ. ನಮ್ಮ ಸಚಿನ್ ಮೀಗಣ್ಣವರು ಹೇಳಿದ್ರು, ರಾಜ್ಯದಲ್ಲಿ ಎಲ್ಲೇ ಕೆರೆ ತುಂಬಿ ರಾಜ್ಯಾಧ್ಯಕ್ಷರುಗಳೆಲ್ಲ ಜಿಲ್ಲಾಧ್ಯಕ್ಷಗಳು ಸ್ವಲ್ಪ ನಿಗಾ ತಗೊಂಡು ಸ್ವಲ್ಪ ಓಡಾಡ್ಕೊಂಡು ಎಲ್ಲ ಜನಗಳಿಗೆ, ರೈತರುಗಳಿಗೆ ಸ್ಪಂದಿಸಿ ಅಂತ ಹೇಳಿದ್ದಾರೆ. ಅದೇ ಉದ್ದೇಶಕ್ಕೋಸ್ಕರ ನಾವು ರೈತರ ಪರವಾಗಿ ಕೆರೆ ಬಾಗಿನ ಅರ್ಪಿಸ್ತೀವಿ. ಮತ್ತೆ ಇನ್ನೊಂದು ಉದ್ದೇಶ ಏನಂದ್ರೆ, ನಮ್ಮ D K she D K ಸಾಹೇಬರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ರು, ಏ ಕಾಂಗ್ರೆಸ್ ಸರ್ಕಾರ ಇದ್ರೆ ಮಳೆ ಬರಲ್ಲಪ್ಪ ಅಂತ. ಈ ಸತಿ ನೋಡಿದ್ರೆ ಇಡೀ ರಾಜ್ಯ ತುಂಬಾ ಮತ್ತೆ ಇಡೀ ದೇಶ ತುಂಬಾ ಮಳೆ ತುಂಬಾ ಚೆನ್ನಾಗಿದೆ. ಅದು ರಾಜ್ಯದಲ್ಲಂತೂ ತುಂಬಾ ಆರೋಗ್ಯಕರವಾದ ಮಳೆ ಮತ್ತೆ ಕೆರೆ ಕಟ್ಟೆಗಳು ತುಂಬಿ ರೈತರಿಗೆ ತುಂಬಾ ಸಂತೋಷವಾಗಿದ್ದಾರೆ. ಬೆಳೆ ಬೆಳೆ ಬೆಳೆಗಳು ತುಂಬಾ ಅದ್ಭುತವಾಗಿ ಬಂದಿದ್ದಾವೆ. ಈ ಸತಿ ರೈತರಿಗೆ ಒಳ್ಳೆ ಆಡಳಿತ, ಒಳ್ಳೆ ಮುಖ್ಯಮಂತ್ರಿ ಸಿಕ್ಕಿದ್ದಾರೆ. ರೈತರಿಗೋಸ್ಕರ ಒಳ್ಳೆ ಉಪಮುಖ್ಯಮಂತ್ರಿಗಳು ಇದ್ದಾರೆ. ಅವರ ಇದರಲ್ಲಿ ನಮ್ಮ ರಾಜ್ಯಕ್ಕೆ ತುಂಬಾ ಮಳೆ ಎಲ್ಲ ತುಂಬಾ ಚೆನ್ನಾಗಾಗಿದೆ. ಇನ್ನು ಮುಂದೆ ಇದೇ ತರ ಆಗಿ ಆರೋಗ್ಯಕರವಾಗಿರ್ಲಿ, ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತಾ ನಾವು ಈ ಪ್ರಸಿದ್ಧ ಐನ್ ಕೆರೆಗೆ ಬಾಗಿನ ಅರ್ಪಿಸ್ತಾ ಇದೀವಿ.
ಈ ಸಂದರ್ಭದಲ್ಲಿ ಚಂದ್ರೇಗೌಡ, ಚಂದ್ರು, ಪ್ರಕಾಶ್, ರಾಕೇಶ್, ಸುರೇಶ್, ಗಣೇಶ್, ಸಚಿನ್ ಎತ್ತಿನಮನೆ, ಗ್ರಾಮ ಪಂಚಾಯಿತಿ ಗಣೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ನಗರದ ರಾಮೇಶ್ವರ ನಗರದಲ್ಲಿ ಯುಜಿಡಿ ಕಾಮಗಾರಿಗೆ ಇಂಧನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಹಾಗೂ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಶಂಕುಸ್ಥಾಪನೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಿದರು.
ಒಂಚೂರು ಹಿಂದೆ ಹಿಂದೆ ಬನ್ನಿ.
ಮಾಡಿಸ್ಬೇಕು ಕರೆಕ್ಟಾಗಿ ಇದೆಲ್ಲ ಎಂತ ಅಲ್ಲ ಮಾಡ್ಬೇಕು. ನೀವು ಮಾಡಲಿಲ್ಲ ಅಂತ ಹೇಳ್ಬಿಟ್ರೆ ಎಷ್ಟು ಜನ ಆಯ್ತು?
ಸುಮಾರು ಸಾವಿರದ ನಾನೂರ ಹದಿನೈದು ಲಕ್ಷ ರುಗಳ ಕಾಮಗಾರಿಗೆ ಚಾಲನೆಯನ್ನ ನೀಡ್ತಾ ಇರ್ತಕ್ಕಂಥ
ಬನ್ನಿ ಒಂಚೂರು ಹಿಂದೆ,
ಅದೇನಾದರೂ ಇದಿದೆಯಾ, ಸ್ಕೀಮ್ ಇದೆಯಾ?
ಜಿಲ್ಲಾ ಉಸ್ತುವಾರಿ ಸಚಿವರು,
ಏನಾದ್ರು ಸ್ಕೀಮ್ ಇದೆಯಾ?
ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳು, ಸಿ ಡಿ ಎ ಅಧ್ಯಕ್ಷರಾಗಿರ್ತಕ್ಕಂಥ ನಯಾಜ್ ಸರ್ ಅವರು, ಹಾಗೆಯೇ ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಹರೀಶ್ ಅವರು, ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮೀನಾ ನಾಗರಾಜ್ ಮೇಡಮ್ ಅವರು, ಕೀರ್ತನಾ ಮೇಡಮ್ ಅವರು, ಸಿ ಒ ಅವರು,
ಒಂಚೂರು ಹಿಂದೆ ಭಟ್ರೆ. ಸರ್ ಮುಂದೆ ನೋಡಿ ಸರ್. ಸರ್ ಮುಂದೆ. ಜಡ್ ಸರ್ ಮುಂದೆ ನೋಡಿ ಸರ್. ಜಡ್ ಸರ್, ಸರ್ ಮುಂದೆ.
ಏನು ಇಲ್ಲ.
ಹಾಗೆಯೇ.
ಡ್ರೈವಿಂಗ್ ಕಾನೂನು ಡ್ರೈವಿಂಗ್ ಕಾನೂನು ಗೊತ್ತಲ್ಲ ಮಾತಾಡ ಅವ್ರು ಒಂದ್ಸತಿ ಬರ್ಲಿಕ್ಕೂ ಹೇಳ್ತೀನಿ. ಬಟ್ ದುಡ್ಡು ಎಲ್ಲಿದೆ ಅಂತ ಹೇಳ್ಬಿಟ್ಟು ನೋಡ್ಬೇಕು. ನೀವು ಈಗ ಆಗಿ ತಗೊಂಡಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಮಾತನಾಡಿ, ಆದಷ್ಟು ಬೇಗ ಈ ಯುಜಿಡಿ ಕಾಮಗಾರಿಯನ್ನು ಪೂರ್ಣಗೊಳಿಸುತ್ತೇವೆ ಎಂದು ಹೇಳಿದರು.
ಈಗ ಇದೊಂದು ಒಳ್ಳೆ ಕೆಲಸ. ಬಹುಶಃ ಯು ಜಿ ಡಿ ನನಗೆ ಗೊತ್ತಿರುವಂಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಹನ್ನೆರಡರಲ್ಲಿ ಪ್ರಾರಂಭವಾಗಿ ಅವರು ನಾನು ಸಮೇತ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ಹದಿನೆಂಟರಲ್ಲಿ ಇಲ್ಲಿ ಒಂದು ವರ್ಷದ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದ, ಇಂಡಸ್ಟ್ರೀಸ್ ಮಿನಿಸ್ಟರ್. ಆ ಸಂದರ್ಭದಲ್ಲಿ ಸಮೇತ ಸಾಕಷ್ಟು ಸಹ ಅವ್ರನ್ನ ಕರೆದು ಕಾಂಟ್ರಾಕ್ಟ್ಗಳನ್ನ ಅಧಿಕಾರಿಗಳನ್ನ ಕರೆದು ಲಾಸ್ಟಿಗೆ ಆ ಕಾಂಟ್ರಾಕ್ಟ್ರು I think black list ಆಗಿ ಹೋಗಿದ್ದಾರೆ. ಮತ್ತೆ ಅವರು ಹೊಸ ಕಾಂಟ್ರಾಕ್ಟ್ ಬಂದುಬಿಟ್ಟು ಎಲ್ಲ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಸಮೇತ ಸಾಕಷ್ಟು ಸಮಸ್ಯೆಗಳಿದೆ. ಈಗ ನಂದು ಒಂದೇ ಇದು, ಜಿಲ್ಲಾಧಿಕಾರಿಗಳಿದ್ದಾರೆ, ನಿಮ್ಮ ಮೂಡ ಅಧ್ಯಕ್ಷರಿದ್ದಾರೆ, ಮತ್ತು ಎಲ್ಲ ನೀವು ಜಿಲ್ಲಾಧಿಕಾರಿ ಅಧಿಕಾರಿಗಳೇ ಮುನ್ಸಿಪಲ್ ಚೇರ್ಮನ್ ಆಗಿದ್ದಾರೆ. ನೀವು ವಾರ ವಾರಕ್ಕೆ ಶಾಸಕರೊಟ್ಟಿಗೆ ಸೇರಿ ಅಧಿಕಾರಿಗಳೊಟ್ಟಿಗೆ ಸೇರಿ ಏನಾದರೂ ನೀವು ಇದನ್ನು ಮಾಡಿ ಇದನ್ನು ಸಮಸ್ಯೆ ಪರಿಹಾರ ಮಾಡ್ತಿದ್ರೆ ಯಾರು ಇಲ್ಲಿಯ chikkamagaluru ಇನ ನಾಗರಿಕರು ಹೇಳೋದು ನಾನು ಒಪ್ಕೊಳ್ತೀನಿ. ಇಷ್ಟು ವರ್ಷ ಬೇಕಾಗಿದೆ, ಈಗ ಹಲವಾರು ಕಾರಣಗಳಿಂದ ಆಗಿದೆ. ನಾನು ಯಾರನ್ನ ದೂರ್ಲಿಕ್ಕೆ ಹೋಗೋದಿಲ್ಲ. ಅದು ನಮ್ಮ ಕೆಲಸ ಏನು, ನಮಗೆ ಅಧಿಕಾರ ಇದ್ದ ಮೇಲೆ ನಾವು ಅದನ್ನು ಮಾಡಿ ತೋರಿಸಿ. ನಾನು ಅಷ್ಟೇ ತಮ್ಮಲ್ಲಿ ಅವ್ರಿಗೆ ಹೇಳೋದು, ಓ ನೀವು ಪೂರೈಸಿಬಿಟ್ಟು ದೊಡ್ಡ ಸಭೆ ಮಾಡಿ ನಾನೇ ನಿಮಗೆ ಹಾರ ಹಾಕ್ಬಿಟ್ಟು ಅಭಿನಂದಿಸ್ತೀನಿ. ಮತ್ತು ನಮ್ಮಲ್ಲಿ ಒಂದು ಮಾತನ್ನು ಹೇಳಿ, ಬಹುಶಃ ನಮ್ಮ ದೇವಸ್ಥಾನದವರು ಸಮೇತ ಸಾಕಷ್ಟು ಅವ್ರು ನಿಜವಾಗಿ ಇಂಥ ಒಳ್ಳೆಯ ಒಂದು ಇದು ಮಾ ಒಳ್ಳೆಯ ಒಂದು ಹಳ್ಳ ಹರಿತಾ ಇದೆ. ಅದನ್ನು ಎರಡು ಸೈಡಲ್ಲಿ ಸಮೇತ ಒಂದು ರಿವೇಟ್ ಮಾಡಿ ಈ ಸಿವೇಜು ನೀರು ಇದು ಒಂದು ಇಲ್ಲಿ ಬರ್ದಂಗೆ ಮಾಡಿದರೆ ಬಹುಶಃ ಈ chikkamagaluru ಜಿಲ್ಲೆಗೆ ಅದು ನಗರಕ್ಕೆ ಒಳ್ಳೆಯ ಒಂದು ಹೆಸರು ಬರ್ತದೆ ಎಂಬ ಮಾತನ್ನು ಹೇಳಿಕೊಂಡು.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾದ ಯುಜಿಡಿ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ ಎಂದು ಸಾರ್ವಜನಿಕರ ಆರೋಪ ಮತ್ತು ದೂರಿನ ಮೇರೆಗೆ ನಮ್ಮ ರಾಜ್ಯ ಸರ್ಕಾರ ಜನರ ಮನವಿಗೆ ಸ್ಪಂದಿಸಿ ಇಂದು ಯುಜಿಡಿ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಮೂಲಕ ಚಾಲನೆ ನೀಡಲಾಯಿತು ಎಂದು ಹೇಳಿದರು.
ಏನು ರಾಜ್ಯ ಸರ್ಕಾರದಿಂದ ಐವತ್ತೇಳು ಕೋಟಿ, ನಂತರ ಎಂಬತ್ತೇಳು ಕೋಟಿ ಒಳಚರಂಡಿ ಕಾಮಗಾರಿ ಮಂಜೂರಾಗಿ ಕಾಮಗಾರಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆಗಿದೆ. ಆದ್ರೆ ಇನ್ನೂ ಕಾಮಗಾರಿ ಮುಗ್ದಿಲ್ಲ ಅನ್ನೋ ಒಂದು ಆರೋಪ ಮತ್ತೆ ಸಾರ್ವಜನಿಕರಿಂದ ದೂರು ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಆದಷ್ಟು ಬೇಗ ಈ ಒಳಚರಂಡಿ ಕಾಮಗಾರಿಯನ್ನ ಮುಗಿಸ್ಬೇಕು ಅನ್ನೋ ಒಂದು ಸೂಚನೆಯನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತ ಮತ್ತು ನಗರಸಭೆಗೆ ಕೊಟ್ಟ ನಂತರ ನಮ್ಮೆಲ್ಲರ ಮನವಿಗೆ ಸ್ಪಂದಿಸಿ ನಮ್ಮ ಸರ್ಕಾರ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಏನು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯಿಂದ ಮತ್ತೆ ರಾಜ್ಯ ಸರ್ಕಾರದಿಂದ ಇಪ್ಪತ್ತು ಕೋಟಿ ಅನುದಾನವನ್ನ chikkamagaluru ನಗರಸಭೆಗೆ ಬಿಡುಗಡೆ ಮಾಡಿ ಅದರಲ್ಲಿ ಹದಿನಾರು ಕೋಟಿ ರು ವೆಚ್ಚದಲ್ಲಿ ಏನು ಅವೈಜ್ಞಾನಿಕವಾಗಿ ಯಗಚಿ ಹಳ್ಳದಲ್ಲಿ ಈ ಒಳಚರಂಡಿ ಪೈಪ್ ಲೈನ್ ಅನ್ನ ಸುಮಾರು ಐದು ಆರೂವರೆ ಕಿಲೋಮೀಟರ್ ತೆಗೆದುಕೊಂಡು ಹೋಗಿದ್ರು. ಅದರಿಂದ ನೀವೆಲ್ಲ ಈಗ ದೇವಸ್ಥಾನ ಕಮಿಟಿಯವರೆಲ್ಲ ಹೇಳ್ತಾ ಇದ್ರಿ, ಆ ನೀರು ಯಗಚಿ ಹಳ್ಳಕ್ಕೆ ಸೇರ್ತಾ ಇದೆ, ಆ ಯಗಚಿ ಹಳ್ಳ ಸೀದಕ್ಕೆ ಡ್ಯಾಮಿಗೆ ಹೋಗಿ ಅದೇ ನೀರನ್ನ ನಾವು ಕುಡಿಯುವಂತ ಪರಿಸ್ಥಿತಿ ಅಂತ ದಿನೇಶ್ ಪಟ್ವರ್ಧನ್ ಅವರು ಅವ್ರ ತಂಡ ಹೇಳ್ತಾ ಇದ್ರು. ಅದನ್ನ ಗಮನಿಸಿ ನಮ್ಮ ಸರ್ಕಾರ ಇವತ್ತು ಹದಿನಾರು ಕೋಟಿ ವೆಚ್ಚದಲ್ಲಿ ಏನು ಆರೂವರೆ ಕಿಲೋಮೀಟರ್ ಯಗಚಿ ಹಳ್ಳದಲ್ಲಿ ಹೋಗಿರ್ತಕ್ಕಂಥ ಎಲ್ಲ ಒಳಚರಂಡಿಯ ಪೈಪ್ ಲೈನ್ ಅನ್ನ ತೆಗೆದು ಪಕ್ಕಕ್ಕೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಯಗಚಿ ಹಳ್ಳಕ್ಕೆ ಯಾವುದೇ ಈ ಒಂದು ಕಲುಷಿತ ನೀರು ಹೋಗದ ರೀತಿಯಲ್ಲಿ ನಮ್ಮ ಸರ್ಕಾರ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಕಾಮಗಾರಿಯನ್ನ ಮಾಡ್ತಾ ಇದ್ದು, ಇನ್ನು ಉಳಿದ ಇಪ್ಪತ್ತು ಕೋಟಿಯಲ್ಲಿ ನಾಲ್ಕು ಕೋಟಿ ಅನುದಾನವನ್ನು ಸಹ ಎಲ್ಲೆಲ್ಲಿ chikkamagaluru ನಗರದಲ್ಲಿ ಹಾಳಾಗಿದೆ ಅದಕ್ಕೂ ಸಹ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಒಳಚರಂಡಿಗೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಳ್ಳದ ರಾಮೇಶ್ವರ ದೇವಾಲಯದ ಸಮುದಾಯ ಭವನಕ್ಕೆ ಏನು ನಮ್ಮ ಎಲ್ಲ ಜನರ ಮನವಿಗೆ ಐದು ಲಕ್ಷ ಅನುದಾನವನ್ನು ಸಹ ಅದಕ್ಕೆ ಈಗಾಗಲೇ ಮೀಸಲಿಟ್ಟಿದ್ದೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ chikkamagaluru ನಗರದ ಅಭಿವೃದ್ಧಿಗೆ ಏನು ಅಮೃತ್ ಸ್ಕೀಮ್ ಮತ್ತೆ ಒಳಚರಂಡಿಯ ವ್ಯವಸ್ಥೆ ಒಂದಷ್ಟು ಅವ್ಯವಸ್ಥೆ ಆಗಿದೆ, ನಗರದಲ್ಲಿ ಗುಂಡಿ ಬಿದ್ದಿದೆ, ಅದಕ್ಕೆ ಹೆಚ್ಚು ಅನುದಾನವನ್ನು ತಂದು ಮಳೆಗಾಲದ ನಂತರ ಈಗಾಗಲೇ ಮಾನ್ಯ ಮಂತ್ರಿಗಳಿಗೆ ನಾನು ಈ ನಡೆಯುವ ಹನ್ನೆರಡುವರೆಗೆ ನಡೆಯುವ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆಯುವ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ, ಈ ನಗರದಲ್ಲಿ ಎಷ್ಟು ಗ್ರಾಮಾಂತರದಲ್ಲಿ ಎಷ್ಟು ಮಳೆಗೆ ತೊಂದರೆ ಆಗಿದೆ ಅನ್ನೋದನ್ನ ಅದನ್ನ ಸರ್ಕಾರದಿಂದ ನಮ್ಮ ಉಸ್ತುವಾರಿ ಸಚಿವರ ಮುಖಾಂತರ ವಿಶೇಷ ಅನುದಾನ ತಂದು ಅಭಿವೃದ್ಧಿ ಮಾಡೋ ಕೆಲಸವನ್ನ ಮಾಡ್ತೇವೆ ಅಂತೇಳಿ ಮತ್ತೊಮ್ಮೆ ತಮ್ಗೆಲ್ರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಮೆಸ್ಕಾಂ ಇಲಾಖೆ ಎಂಡಿ ಪದ್ಮಾವತಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಯಾಜ್ ಅಹಮದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ನಗರಸಭೆ ಸದಸ್ಯರಾದ ರೂಪಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.